ನಮಸ್ಕಾರ. ಶ್ರೀಪ್ರಭಾ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನಿಮಗೆ ಒಂದು ಹೊಸ ಅದ್ಭುತವಾದಂತಹ ಕಲಾ ಪ್ರತಿಭೆ ಉಳ್ಳಂತಹ ಒಂದು ಕ್ರಿಯಾಶೀಲವಾಗಿರುವಂತಹ ಮಹಿಳೆ ಬಗ್ಗೆ ಇವತ್ತು ನಿಮಗೆ ತೋರಿಸ್ಲಿಕ್ಕೆ ನಾವು ಬರ್ತಾ ಇದ್ದೀವಿ. ಬಾಲ್ಯದಿಂದಲೇ ಕಲಾವಿದೆಯಾಗಿ ಈ ಸಮಾಜದ ಮಹಿಳಾ ಸಂಘಟನೆಯಲ್ಲಿ ಹತ್ತಾರು ಸಂಘಟನೆಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ತನ್ನದೇ ಆದ ಕ್ರಿಯಾಶೀಲ ಇದರಿಂದ ಹೆಸರಾದಂತಹ ಶ್ರೀಮತಿ ರೇಖಾ ಸತೀಶ್ ಭಟ್ ನಾಡುಗುಳಿ ಇವರ ಕುರಿತಾಗಿ ನಿಮಗೆ ಇವತ್ತು ನಾವು ಪರಿಚಯವನ್ನು, ಅವರ ಕಲಾ ಪ್ರದರ್ಶನವನ್ನು ಶ್ರೀಪ್ರಭಾ ಸ್ಟುಡಿಯೋದ ಮೂಲಕ ನಿಮಗೆ ತೋರಿಸ್ತಾ ಇದ್ದೀವಿ. ನಮಸ್ಕಾರ ರೇಖಾ ಭಟ್ರವರೇ.
ನಮಸ್ಕಾರ ಗಿರಿಧರ್ ಅವರೇ.
ಇವತ್ತು ನಿಮ್ಮ ಪ್ರತಿಭೆ ಬಗ್ಗೆ ಇಡೀ ಜಿಲ್ಲೆ, ಕರ್ನಾಟಕ ಎಲ್ಲ ಮಾತಾಡ್ಕೊಳ್ತಾ ಇದೆ, ಮನೆ ಮನೆ ಮಾತಾಡ್ತಾ ಇದ್ದೀರಾ. ನಿಮ್ಮನ್ನು ಇನ್ನೂ ಹೆಚ್ಚಿಗೆ ಪರಿಚಯಿಸಬೇಕು ಅಂತೇಳಿ ಇವತ್ತು ನಮ್ಮ ಈ ಶ್ರೀಪ್ರಭಾ ಸ್ಟುಡಿಯೋದ ಕಲಾಮಂದಿರಕ್ಕೆ ನಾವು ಕರ್ಕೊಂಡು ಬರ್ತಾ ಇದ್ದೀವಿ. ಆರಂಭಿಕವಾಗಿ ನಿಮ್ಮ ಹತ್ರ ಮೊದಲನೇದಾಗಿ ನಾನು ಕೇಳೋದು, ಈ ಕಲೆ ಆಸಕ್ತಿ ನಿಮ್ಮಲ್ಲಿ ಎಷ್ಟನೇ ವರ್ಷದಿಂದ ಹುಟ್ಟು ಬಂತು ಅಥವಾ ಮೊದಲಿಂದ ಆಸಕ್ತಿ ಹೇಗೆ ಬಂತು ಅಂತ ಹೇಳ್ತೀರಾ?
ನಾನು ಚಿಕ್ಕಂದಿನಿಂದನೂ ಕಲೆಯಲ್ಲಿ ತುಂಬ ಆಸಕ್ತಿ ಬೆಳೆಸ್ಕೊಂಡವಳು. ನನ್ನ ಅಕ್ಕಂದಿರು ಅಂದರೆ ಅಕ್ಕ, ಸ್ವಂತ ಅಕ್ಕ ಇಲ್ಲ ನನಗೆ, ನನ್ನ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಎಲ್ಲ ಸಣ್ಣ ಪುಟ್ಟ ಕಲೆಯಲ್ಲಿ ತೊಡ್ಕೊಳ್ತಿದ್ರು. ಅದನ್ನು ನೋಡಿ ಅವರನ್ನು ಅನುಕರಣೆ ಮಾಡ್ತಾ ಮಾಡ್ತಾ ನನ್ನಲ್ಲಿ ಕಲೆಯ ಒಂದು ಚಿತ್ರಣ ಬಂತು, ನಾನು ಕಲೆಯಲ್ಲಿ ಒಂದು ತೊಡಸ್ಕೊಳ್ಬೇಕಂತ. ಅದು ನನ್ನ ಅದು ಚ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಐದರಿಂದ ಆರು ವರ್ಷ ಇರುವಾಗಲೇ ನನಗೆ ಕಲೆಯಲ್ಲಿ ಆಸಕ್ತಿ ಬೆಳೀತು.
ಈ ನಿಮ್ಮ ಆಸಕ್ತಿಗೆ ತಂದೆ ತಾಯಿ ಎಲ್ಲ ಚಿತ್ರ ಎಲ್ಲ ಬೇಡ, ಸರಿಯಾಗಿ ಅಭ್ಯಾಸ ಮಾಡು, ಈ ಕನ್ನಡ ಶಾಲೆ ಅಥವಾ ಪ್ರೌಢಶಾಲೆ ವಿಭಾಗದಲ್ಲಿ ಆ ಥರ ಏನಾದ್ರು ಇದು ಬಂದಿತ್ತಾ?
ಇಲ್ಲ ಇಲ್ಲ, ಆಗಿನ ದಿನಗಳಲ್ಲಿ ಆ ಥರ ಓದಲಿಕ್ಕೆ ಪ್ರೆಷರ್ ಮಾಡ್ತಾ ಇರಲಿಲ್ಲ. ಓದು ಚೆನ್ನಾಗಿ ಪರೀಕ್ಷೆಯಲ್ಲಿ ಓದು ಆ ಥರ ಓ ಮಾಡ್ತಿದ್ರೆ ವಿನಾ ಕಲೆಯಲ್ಲಿ ತುಂಬ ನನಗೆ ಪ್ರೋತ್ಸಾಹ ನೀಡಿದರು. ನಾನು ಯಾವುದೇ ಕಾ ಸ್ಪರ್ಧೆಗಳಿರ್ಬೋದು, ಯಾವುದೋ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಅಲ್ಲೆಲ್ಲ ನಮ್ಮ ತಂದೆ ತಾಯಿ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ನಾನು ಬ ಕೆಲವೊಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನಗಳು ಎಲ್ಲನೂ ತಗೊಂಡಿದ್ದೇನೆ ನಾನು. ಆಗ ನನಗೆ ಮತ್ತೂ ಏನೋ ಬೆಳಿಬೇಕು ಮತ್ತು ಇನ್ನೂ ನಾನು ಕಲಿಬೇಕು ಅನ್ನೋ ಒಂದು ಆಸಕ್ತಿ ನನ್ನಲ್ಲಿ ಬೆಳೀಲಿಕ್ಕೆ ಪ್ರಾರಂಭವಾಯಿತು. ಅಲ್ಲಿಂದ ನಾನು ನಾ ಕಲೆಯಲ್ಲಿ ನಾನು ಬೆಳವಣಿಗೆ ಪಡೀಲಿಕ್ಕೆ ಪ್ರಾರಂಭ ಮಾಡಿದೆ.
ಈಗ ನೀವು ಬಿ ಎ ಪದವೀಧರರಾಗಿದ್ದೀರಿ. ಈ ಬಿ ಎ ಪದವಿಯನ್ನು ಮಾಡೋ ಈ ಕಾಲೇಜು ಹಂತದಲ್ಲಿ ಈ ಚಿತ್ರಕಲೆಗಳಿಗಾಗೇ ಸಂಬಂಧಪಟ್ಟು ಮೊದಲಿಂದ ಆಸಕ್ತಿ ಇರೋದಕ್ಕೆ ಯಾವ್ದು ಯಾರ್ದಾರು ಮಾರ್ಗದರ್ಶನ ಅಥವಾ ಎಲ್ಲರೂ drawing ಕ್ಲಾಸು ಈ ಥರ ಏನಾದ್ರು ಭಾಗವಹಿಸಿದ?
ಇಲ್ಲ ಇಲ್ಲ, ಆಗಿನ ಕಾಲದಲ್ಲಿ ಯಾವುದೇ ಕ್ಲಾಸ್ಗಳಾಗಲಿ ಅಥವಾ ಕಾ ಕ್ಲಾಸಿಗೆ ಕಳಿಸೋದಾಗಲಿ ಆಗಿನ ವಾತಾವರಣ ಇರಲಿಲ್ಲ. ನಮ್ಮ ತಲೆನೇ ಆಗೆಲ್ಲ ಯೂಟ್ಯೂಬು ಮತ್ತು ಗೂಗಲ್ ಥರ ಆಗಿತ್ತು. ಒಂದು ವಸ್ತು ಅಥವಾ ಒಂದು ಮ ಕಲೆಯಲ್ಲಿ ಒಂದು ತೊಡಗಿಸ್ಕೊಂಡೆ ಅಂದರೆ ಅದರಲ್ಲಿ ಮತ್ತು ಕ್ರಿಯೇಟಿವಿಟಿಗೆ ಹೋಗ್ತಿದ್ದೆ ನಾನು. ಈಗಿನ ಥರ ಕ್ಲಾಸ್ಗಳು ಗಲ್ಲಿ ಗಲ್ಲಿಗೆ ಇರಲಿಲ್ಲ ಆಗಿನ ಕಾಲದಲ್ಲಿ. ನಾವೇ ನಮ್ಮನ್ನು ನಮ್ಮನ್ನು ಹೆಂಗೆ ತೊಡಸ್ಕೋತೀವಿ ಕಲೆಯಲ್ಲಿ ಅನ್ನೋದರಲ್ಲೇ ಹೆಚ್ಚಿನ ಆಸಕ್ತಿ ನಾನು ಪಡ್ಕೊಂಡೆ.
ಹಾಗಿದ್ರೆ ಕೇವಲ ಚಿತ್ರಕಲೆ ಅಷ್ಟಕ್ಕೆ ನೀವು ಈಗ ಸೀಮಿತವಾಗಿ ನಿಮ್ಮ ಕಲಾ ಹವ್ಯಾಸವನ್ನು ಬೆಳೆಸ್ಕೊಂಡು ಬಂದರು ಅಥವಾ ಅದರ ಹೊರತಾಗಿ ಮತ್ತೆ ಯಾವ್ಯಾವ ಕಲೆಗಳಲ್ಲಿ ನಿಮ್ಮನ್ನು ನೀವು ತೊಡಸ್ಕೊಂಡ್ರಿ?
ಚಿತ್ರಕಲೆಗಳಲ್ಲೇ ತುಂಬ ಪ್ರಕಾರಗಳಿವೆ.
ಹ್ಮ್
ಈಗ ಚಿತ್ರ ಈಗ ರಿಯಲಿಸ್ಟಿಕ್ ಅಥವಾ ಈಗಿನ ಬ ನಾನು ಆರ್ಟ್ ಗ್ಯಾಲರಿ ಥರ ಮಾಡಿದ್ದು ಇತ್ತೀಚೆಗೆ. ಅಷ್ಟರೊಳಗೆ ಚಿತ್ರಗಳನ್ನು ಬಿಡಿಸ್ತಿದ್ದೆ. ರಿಯಲಿಸ್ಟಿಕ್ ಚಿತ್ರಗಳನ್ನು ಬಿಡಿಸಿದ್ದು ಬಿಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದು ಇತ್ತೀಚೆಗೆ. ಅದರೊಳಗೆ ನಾನು ಮಣಿಗಳಲ್ಲಿ ಮಾಡಿರೋ ಕಸೂತಿ ಕಲೆಗಳಿರ್ಬೋದು, ಮತ್ತು ರಂಗವಲ್ಲಿಯಲ್ಲಿ ರಿಯಲಿಸ್ಟಿಕ್ ರಂಗೋಲಿ ಇರ್ಬೋದು, ಆಮೇಲೆ ಮದುವೆ ಮನೆಗಳಿಗೆ ಬೇಕಾಗಿರೋ ಆರತಿ ತಟ್ಟೆಗಳು ಮತ್ತು ಶಿದ್ದೆಗಳು, ಕಲಶಗಳು ಆ ಥರಗಳನ್ನು ಮಾಡೋದು, ಆಮೇಲೆ ಅಲಂಕಾರಿಕ ವಸ್ತುಗಳಲ್ಲಿ ಜೂಮರ್ಗಳು ಆ ಥರನ ಮಾಡೋದು, ಅದನ್ನೆಲ್ಲ ನಾನು ಮೊದಲು ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಆದರೆ ರಿಯಲಿಸ್ಟಿಕ್ ಪೇಂಟಿಂಗಿಗೆ ಬಂದಿದ್ದು ಇತ್ತೀಚೆಗೆ, ನಾಲ್ಕು ವರ್ಷಗಳಿಂದ ಈಚೆಗೆ.
ಹ್ಮ್ ಈಗ ಇದರ ಜೊತೆಗೆ ಮೆಹಂದಿ, ಈ ಸೀರೆ ಇದಕ್ಕೆ ಸಂಬಂಧಪಟ್ಟು ಅದಕ್ಕೇನಾದ್ರು?
ಹೌದು, ಅಂದರೆ ಈಗ ಯಾವ ಅಂದರೆ ಗಾಳಿ ಬಿಟ್ಟಾಗ ತೀ ತೂರ್ಕೋ ಅಂತ ಮಾತಿದೆ.
ಹಾಂ ಹ್ಮ್
ಅದೇ ರೀತಿ ನಾನು ಈಗ ಏನು ಟ್ರೆಂಡಲ್ಲಿದೆ ಅದನ್ನು ಮಾಡ್ತಾ ಬಂದೆ, ಅದರೊಳಗೆ ಕ್ರಿಯೇಟಿವಿಟಿ ತರ್ತಾ ಬಂದೆ.
ಹ್ಮ್
ಈಗ ಮದುವೆ ಮನೆಗಳಲ್ಲಿ ಮ ಮಧುವಣತಿಗೆ ಮಧುವಣಗಿತ್ತಿ ಅವರೆಲ್ಲ ನೀವು ಬ ಬ್ಲೌಸ್ಗಳಿಗೆ, ಸಾರಿಗಳಿಗೆ ವರ್ಕ್ಗಳನ್ನು ಹಾಕ್ಕೊಳ್ತಾರಲ್ಲ, ಆ ಥರದ್ರಲ್ಲಿ ನಾನು ತುಂಬ ಕೆಲ ಕೆಲಸಗಳನ್ನು ಮಾಡಿದ್ದೇನೆ.
ಹಾಂ ಹ್ಮ್ ಹ್ಮ್
ಮತ್ತೊಂದು ಹತ್ತು ಸಾವಿರ ಬ್ಲೌಸ್ಗಳನ್ನು ನಾನು ಎಮ್ ಬ್ಲೌಸ್ಗಳಿಗೆ ಎಂಬ್ರಾಯ್ಡ್ರಿಗಳನ್ನು ಮಾಡಿದ್ದೇನೆ.
ಹ್ಮ್
ಸಾರಿಗೂ ಒಂದು ಸಾವಿರಕ್ಕೂ ಹೆಚ್ಚು ಸಾರಿಗಳಿಗೆ ವರ್ಕ್ಗಳನ್ನು ಮಾಡಿದ್ದೇನೆ.
ಹ್ಮ್
ಮತ್ತು ಅಲಂಕಾರಿಕ ಈ ಜಡೆಗಳು, ಮದುವೆಯಲ್ಲಿ ಹಾಕುವ ಅಲಂಕಾರಿಕ ಜಡೆಗಳನ್ನು ಕೂಡ ನಾನು ಮಾಡಿದ್ದೇನೆ, ಮಾಡ್ತಲೂ ಇದ್ದೇನೆ.
ಹಾಂ ಹ್ಮ್ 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 ಈಗ ನೀವು ಆ ಚಿತ್ರದ ಇದಕ್ಕೆ ನಾನು ಮೇನಾಗಿ ಕೇಳ್ತಾ ಇರೋದು, ಈಗ ಮೊನ್ನೆ ಮೊನ್ನೆ ತಾನೇ ನೀವು ಚಿತ್ರಕಲಾ ಪ್ರದರ್ಶನ ಅಂತೇಳಿ ಸ್ವತಃ ನೀವೇ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ರಿ, ಮಹಿಳಾ ಸಂಘಟನೆಗಳೆಲ್ಲ ಸೇರಿಕೊಂಡು. ಈ ನಿಮ್ಮ ಚಿತ್ರಗಳು ಕೇವಲ ಉತ್ತರ ಕನ್ನಡ ಜಿಲ್ಲೆ ಅಷ್ಟೇ ಇದಾಗಿವೆಯೋ ಅಥವಾ ಕರ್ನಾಟಕದಲ್ಲಿ ಇದೆಯೋ, ಬೇರೆ ಬೇರೆ ಮತ್ತೆಲ್ಲರೂ ಹೋಗಿದ್ದೋ ವಿಚಾರ ನಿಮ್ಗೆ ಗೊತ್ತಿರುವಂಥದ್ದು ಹೇಳ್ಬೋದಾ?
ಹೌದು, ನನ್ನ ಚಿತ್ರಗಳು ನಿಜವಾಗಿ ವಿದೇಶಕ್ಕೂ ಕೂಡ ಹೋಗಿದೆ. ಅಮೇರಿಕಾದಂಥ ದೇಶಗಳು ಮತ್ತು ದುಬೈಗಳಿಗೂ ಹೋಗಿವೆ.
ನಿಜ ಹೇಳಬೇಕು ಅಂದರೆ ಯಾವುದೇ ಮಾರ್ಕೆಟ್ಗಳು ಅಂತ ಪರ್ಮನೆಂಟಾಗಿ ಈ ಚಿತ್ರಕಲೆಗೆ ಇಲ್ಲ.
ಹ್ಮ್
ಯಾರೋ ನನ್ನ ಜೊತೆ ಕ ನನ್ನ ಹತ್ರ ಕಲ್ತ ಸ್ಟೂಡೆಂಟ್ಗಳು ಅಥವಾ ನನ್ನ ಪರಿಚಯದವರು ಆ ಥರದಿಂದನೇ ಮಾರ್ಕೆಟ್ ಆಗಿದ್ದೇ ವಿನಾ ಈ ಚಿತ್ರಕಲೆಗೆ ಸರಿಯಾದ ಮಾರುಕಟ್ಟೆ ಖಂಡಿತ ಇಲ್ಲ.
ಹಾಂ ಹ್ಮ್
ಅದನ್ನು ನಾವೇ ಬೆಳೆಸ್ಕೊಳ್ಬೇಕು. ನನ್ನ ನನ್ನ ಅನಿಸಿಕೆ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರವು ಅಥವಾ ಯಾವುದೋ ಒಳ್ಳೆಯ ಸಂಘ ಸಂಸ್ಥೆಗಳು ಇದಕ್ಕೆ ಮಾರುಕಟ್ಟೆ ಕಲ್ಪಿಸ್ಕೊಡ್ಲಿಕ್ಕೆ ಒಂದು
ಸಹಕಾರ
ಹಾಂ ಸಹಕಾರ ನೀಡ್ಬೋ ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಹ್ಮ್ ಈಗ ನಿಮ್ಮ ಪ್ರತಿಭೆ ಕಲೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ರಾಜ್ಯ ಸರ್ಕಾರದ ಕರಕುಶಲ ನಿಗಮ ಮಂಡಳಿ ನಿಮಗೆ ಕರಕುಶಲ ಮಹಿಳೆ ಅಂತ ಪ್ರಶಸ್ತಿ ಕೊಡ್ತು. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಖುಷಿ ಇದೆಯಾ?
ಹೌದು, ತುಂಬ ಖುಷಿ ಇದೆ.
ಹ್ಮ್
ನಿಜವಾಗ್ಲೂ ಒಂದು ಸಾಧನೆಗೆ ಒಂದು ಘಟ್ಟ ಅಂತ ಹೇಳ್ಬೋದು.
ಹ್ಮ್
ನಾವು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಬರಬೇಕು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತಾ ಬಂದರೆ ಪ್ರಶಸ್ತಿಗಳು ನಮ್ಮನ್ನು ಹುಡ್ಕೊಂಡು ಬರ್ತದೆ ಅನ್ನೋದಕ್ಕೆ ನಾನೇ ಸಾಕ್ಷಿ.
ಹ್ಮ್
ನಾನು ಒಂದು ಪ್ರ ಪ್ರಶಸ್ತಿಗೆ ಆಯ್ಕೆ ಆಗಿರುವ ಒಂದು ಪ್ರಾಡಕ್ಟನ್ನು ನಾನು ಕಳಿಸಿದ್ದು ಬಿಟ್ಟರೆ ನಾನು ಏನನ್ನೂ ಮಾಡಲಿಲ್ಲ.
ಹ್ಮ್
ಅದು ತನ್ನಿಂದ ತಾನೇ ಅಲ್ಲಿಂದ ಸಿಲೆಕ್ಟ್ ಆಗಿ ನಾನು ಆಯ್ಕೆ ಆದೆ.
ಹಾಂ ಈಗ ನೀವು ಚಿತ್ರಕಲೆ ಮತ್ತು ಮಹಿಳಾ ಸಂಘಟನೆ ಕಾರ್ಯಕ್ರಮ ಇದು ಎಲ್ಲದೂ ಹೌದು. ಒಬ್ಬ ಆದರ್ಶ ಗೃಹಿಣಿಯಾಗಿ ಈ ತುಂಬು ಕುಟುಂಬದ ಸಂಸಾರದೊಂದಿಗೆ ನಿಮ್ಮ ಮನೆ ಕೆಲಸಗಳನ್ನ ಹೇಗೆ ನಿಭಾಯಿಸ್ತೀರಿ? ಇದಕ್ಕೆ ವೇಳೆಯನ್ನ ಹೇಗೆ ಜೋಡಿಸ್ಕೊಳ್ತೀರಿ?
ಮಹಿಳೆ ಅಂದರೆ ಮಲ್ಟಿ ಟಾಸ್ಕಿಗೆ ಹೇಳ ಮಾಡಿಸಿದ ಪರ್ಸ್ನಾಲಿಟಿ. ಯಾಕೆ ಹೆಂಗೆ ಹೇಳ್ತೇನೆ ಅಂದರೆ, ಈಗ ಮಹಿಳೆಗೆ ಅಷ್ಟು ಎಷ್ಟು ಬ್ಯುಸಿ ಇದ್ದರೂ ತುಂಬ ಟೈಮ್ ಇರುತ್ತೆ ಮದ್ ಮಹಿಳೆಗೆ. ಬೆಳಗ್ಗೆ ಆರು ಗಂಟೆಗೆ ಎದ್ದರೆ ರಾತ್ರಿ ಹನ್ನೊಂದು ಗಂಟೆ ತನಕ ಒಂದು ನಿಮಿಷನೂ ರೆಸ್ಟ್ ಇಲ್ಲದೆ ಕೆಲಸ ಮಾಡೋವಳು ಮಹಿಳೆ ಮಾತ್ರ. ಉಳಿದ ಎಲ್ಲರ ಎಲ್ಲ ಕೆಲಸಗಳಿಗೆ ರಜೆಗಳು ಅಥವಾ ಹಾಲಿಡೇಸ್ ಅಂತ ಇರ್ತದೆ. ಆದರೆ ಮಹಿಳೆಗೆ ಮಾತ್ರ ಒಂದು ದಿನನೂ ಭಾನುವಾರನೂ ಕೂಡ ಹಾಲಿಡೇ ಇರಲ್ಲ. ಆದರೂ ಅದು ಅಷ್ಟೊಂದು ಬ್ಯುಸಿ ಟೈಮ್ನಲ್ಲೂ ಮಹಿಳೆ ಮ ಸಶಕ್ತಳಾಗಿರ್ತಾಳೆ ಎಲ್ಲ ಕೆಲಸ ಮಾಡಲಿಕ್ಕೆ ಅಂತ ನನ್ನ ಅಭಿಪ್ರಾಯ.
ಹಾಂ ಈಗ ನೀವು ನಿಮ್ಮ ಸಿರ್ಸಿ ಅಂತ ಈ ನಗರದಲ್ಲಿ ಮಹಿಳಾ ಸಂಘಟನೆ ಯಾವ್ಯಾವ ಸದಸ್ಯತ್ವ ಇದೆ ಅಂತೇಳಿ ಹೇಳ್ಬೋದಾ?
ಈಗ ಆದರ್ಶ ವನಿತಾ ಸಮಾಜದಲ್ಲಿ ನಾನು ಸದಸ್ಯೆಯಾಗಿದ್ದೇನೆ.
ಹಾಂ
ಆಮೇಲೆ ಇನ್ನರ್ will club of ಶಿರ್ಸಿಯಲ್ಲಿ ಸದಸ್ಯೆಯಾಗಿದ್ದೇನೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಎರಡೂ ಕಡೆ ನಾನು ಅತ್ಯಂತ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ
ಆದರ್ಶ ವನಿತಾ ಸಮಾಜದಲ್ಲಿ ನನಗೆ ಮೊದಲ ಕರಕುಶಲ ಪ್ರದರ್ಶನ ನಡೆಸಲಿಕ್ಕೆ ಅವಕಾಶ ಸಿಕ್ತು.
ಹ್ಮ್
ಆಗಿನ ಅಧ್ಯಕ್ಷೆ ಶ್ರೀಮತಿ ವಾಸಂತಿ ಹೆಗಡೆಯವರು ನನಗೆ ಏಕವ್ಯಕ್ತಿ ಕರಕುಶಲ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ರು.
ಹಾಂ
ಅಲ್ಲಿಂದ ನಾನು ತಿರುಗಿ ನೋಡಲೇ ಇಲ್ಲ.
ಹ್ಞೂ
ಆದರ್ಶ ವನಿತಾ ಸಮಾಜ ಅಂದರೆ ನನಗೆ ತವರು ಮನೆ ಇದ್ದಂಗೆ. ಅದು ನನ್ನ ಹುಟ್ಟಿಗೆ, ನನ್ನ ಕಲೆಯ ಹುಟ್ಟಿಗೆ ಕಾರಣವಾದ ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ ನಿಮ್ಮ ಈ ಕಲಾ ಇದಕ್ಕೆ ನಿಮ್ಮ ಕುಟುಂಬದವರ ಸಪೋರ್ಟ್ ಯಾವ ಥರ ನಿಮಗೆ ಇದಾಗಿದೆ?
ಖಂಡಿತ ನಾನು ಈ ವಿಷಯದಲ್ಲಿ ತುಂಬ ಅದೃಷ್ಟವಂತೆ. ನನ್ನ ಮದುವೆ ನಿಶ್ಚಯ ಆದ ದಿನ ನಮ್ಮಮ್ಮ ನಮ್ಮನೆ ಯಜಮಾನ್ರ ಹತ್ರ ಕೇಳಿದರು, ನೀ ನನ್ನ ಮಗಳಿಗೆ ಕಾರು, ಬಂಗ್ಲೆ ಅಥವಾ ಬಂಗಾರ ಕೊಡಬೇಕು ಅಂತ ಇಲ್ಲ, ನನ್ನ ಮಗಳ ಕಲೆಗೆ ನೀ ಪ್ರೋತ್ಸಾಹ ಕೊಡಬೇಕು ಅಂತ ಒಂದು ಪ್ರಾಮಿಸ್ ತಗೊಂಡಿದ್ರು. ಮೊನ್ನೆ ನನ್ನ ಕಲಾ ಪ್ರದರ್ಶನ ನಡೆಯೋ ದಿನ ನಮ್ಮ ಮನೆಯವ್ರ ಕೈ ಹಿಡ್ಕೊಂಡು ಹೇಳಿದರು, ನೀ ನನ್ನ ಆಸೆಯನ್ನು, ನನ್ನ ಪ್ರಾಮಿಸನ್ನು ನೀನು ನೆರವೇರಿಸಿದೆ ಅಂತ. ಅದರಿಂದ ನಮ್ಮ ಮನೆಯವರಿಗೂ ತುಂಬ ಖುಷಿಯಾಯಿತು, ನಮ್ಮ ತಾಯಿಗೂ ತುಂಬ ತನ್ನ ಕನಸು, ತನ್ನ ಮಗಳ ಕನಸು ಎಲ್ಲ ನೆರವೇರಿದ ಖುಷಿ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ನನ್ನ ಅತ್ತೆ ಮಾವ ಇರ್ಬೋದು, ನಮ್ಮ ಮನೆಯ ಸದಸ್ಯರಿರ್ಬೋದು, ಮತ್ತು ನನ್ನ ಯಜಮಾನರು ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದರು.
ಹ್ಞೂ ಹಾಂ
ಯಾವುದೇ ಮಹಿಳೆಗೆ ಗಂಡನ ಸಪೋರ್ಟ್ ಇಲ್ಲದೆ ಯಾವ ಕೆಲಸನೂ ಮಾಡಲಿಕ್ಕಾಗೋದಿಲ್ಲ.
ಹ್ಞೂ
ನನ್ನ ಮನೆಯವರು ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟರು.
ಹಾಂ ಈ ಇಷ್ಟೊತ್ತು ನಾವು ನಿಮ್ಮ ವಿಚಾರದ ಬಗ್ಗೆ ಅನೇಕ ವಿಚಾರಗಳನ್ನ ತಿಳ್ಕೊಂಡ್ವಿ. ಇಲ್ಲಿರುವಂಥ ನಿಮ್ಮ ಎಲ್ಲ ಕಲಾ ಪ್ರದರ್ಶನಗಳನ್ನು ನೋಡಿದ್ವಿ, ಗಾರ್ಡನ್ನು ಇದ್ರ ಬಗ್ಗೆನೂ ನಿಮ್ಮ ಆಸಕ್ತಿ ಬಹಳ ಮೆಚ್ಚುವಂಥದ್ದೇ. ನಿಮ್ಮ ವತಿಯಿಂದ ಮುಂದಿನ ಈ ಯುವ ಪೀಳಿಗೆ ಅಂತ ಏನೇ ಬರುತ್ತೆ, ಅದಕ್ಕೆ ನೀವು ಒಬ್ಬ ಮಹಿಳೆಯಾಗಿ, ಆದರ್ಶ ಗೃಹಿಣಿಯಾಗಿ ಅವರಿಗೆ ಏನು ಸಂದೇಶವನ್ನು ಕೊಡಲಿಕ್ಕೆ ನೀವು ಇಷ್ಟಪಡ್ತೀರಿ?
ಈಗ ನನಗೆ ಸ್ವಲ್ಪ ಬೇಜಾರಾಗೋ ವಿಷಯ ಅಂದರೆ, ಈಗಿನ ಯುವ ಪೀಳಿಗೆಯಲ್ಲಿ ಈ ಥರ ಕರಕುಶಲೆಯನ್ನು ಕಲಿಯುವ ಯಾವ ಆಸಕ್ತಿನೂ ನನಗೆ ಹೆಚ್ಚಾಗಿ ಕಾಣ್ತಾ ಇಲ್ಲ.
ಹ್ಞೂ
ಎಲ್ಲೋ ನೂರಕ್ಕೆ ಒಂದು ಐದರಿಂದ ಹತ್ತು ಮಂದಿ ಮಕ್ಕಳು ಮಾತ್ರ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ
ಅದು ಮೊಬೈಲ್ ಯುಗಗಳು, ಅದು ಏನು ಯಾಕೆ ಹಂಗೆ ಆ ಥರ ಬೆಳವಣಿಗೆ ಆಗಿದೆ ಅಂತ ನನಗೆ ಈಗ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಕಾಲ ಮಿಂಚಿ ಹೋಗ್ತದೆ, ಆದರೆ ಆ ಕಾಲದ ಮಿಂಚಿ ಹೋಗೋ ಕಾಲವನ್ನು ಹಿಡ್ಕೊಂಡು ನಾವು ಆ ಕಲೆಯನ್ನು ನಮ್ಮ ಕೈ ಕರಗತಗೊಳಿಸ್ಕೊಳ್ಬೇಕು ಅಂತ ನನ್ನ ಅನಿಸಿಕೆ.
ಹಾಂ
ಯಾಕೆಂದರೆ ಯಾವಾಗೂ ಯಾವ್ದು ಯಾವ ಕಲೆ ಯಾವಾಗ ನಮ್ಮನ್ನು ಕೈ ಹಿಡಿಯುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹಾಂ
ಈ ಕಲೆ ನಮ್ಮಲ್ಲಿರೋ ವಿದ್ಯೆ ಯಾವಾಗಲೂ ಕೈ ಬಿಡೋದಿಲ್ಲ.
ಹೌದು.
ಇದು ಮನೆಯಲ್ಲೇ ಕೂತು ಮಾಡುವಂಥ ವಿದ್ಯೆ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೆ ಇದು ಕಲ್ತಿರ್ಬೇಕು.
ಹ್ಞೂ
ಇದರಿಂದನೇ ಅವ್ರದ್ದು ಹೊಟ್ಟೆ ತುಂಬ್ತದೆ ಅಂತ ಅಲ್ಲ.
ಅಲ್ಲ. ಹ್ಞೂ
ನನ್ನಲ್ಲಿ ಕಲ್ತು ಹೋದ ಬಹಳ ವಿದ್ಯಾರ್ಥಿಗಳು ಈಗ ಸ್ವಂತವಾಗಿ ಬಿಸ್ನೆಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ರೇಖಾ ಭಟ್ರವರೇ, ಇಷ್ಟೊತ್ತು ನಿಮ್ಮೊಟ್ಟಿಗೆ ಈ ಸಂದರ್ಭ ಕಳೆದಿದ್ದು ಬಹಳ ಖುಷಿಯಾಯಿತು. ನಿಮ್ಮಂಥ ಈ ಮಹಿಳೆ ಇವತ್ತು ನಮಗೆ ಇದಕ್ಕೆ ಸಿಕ್ಕಿರೋದು ಬಹಳ ಖುಷಿ. ನಿಮ್ಮ ಈ ಆ್ಯಕ್ಟಿವಿಟೀಸು ಸಮಾಜಕ್ಕೂ ಮಾದರಿಯಾಗಿರಲಿ. ನಿಮ್ಮ ಸಹಕಾರಕ್ಕೆ, ನೀವು ಕೊಟ್ಟಂಥ ಈ ಅವಕಾಶಕ್ಕೆ ನಿಮಗೆ ಶ್ರೀಪ್ರಭಾ ಸ್ಟುಡಿಯೋದಿಂದ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು.
Shreeprabha Media ವನ್ನ ಸಬ್ಸ್ಕ್ರೈಬ್ ಮಾಡಿ.